ಎಲ್ಲರಿಗೂ ನಮಸ್ಕಾರ. My Food And Spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಎಲ್ಲರಿಗೂ ಶ್ರೀ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸ್ನೇಹಿತರೆ, ಇವತ್ತು ನಾನೊಂದು ಶಮಂತಕೋಪಾಖ್ಯಾನ ಹೇಳ್ತೀನಿ. ಇದನ್ನು ಯಾಕೆ ಹೇಳಬೇಕಪ್ಪ ಅಂತಂದ್ರೆ, ಭಾದ್ರಪದ ಶುಕ್ಲ ಪಕ್ಷದ ಚೌತಿ ದಿನ ನಾವು ಚಂದ್ರನ ನೋಡಿದ್ರೆ ವರ್ಷ ಪೂರ್ತಿ ನಾವು ಮಾಡದೇ ಇರೋ ತಪ್ಪಿಗೆ ಅಪವಾದಗಳನ್ನು ಹೊತ್ಕೋಬೇಕಾಗತ್ತೆ ಚಂದ್ರನ ನೋಡಿದ್ರೆ. ಅದಕ್ಕೋಸ್ಕರ ಈ ಒಂದು ಕಥೆಯನ್ನು ಕೇಳಿ ಒಂದು ಸ್ತೋತ್ರ ಐತಿ. ಆ ಸ್ತೋತ್ರವನ್ನು ಪ್ರತಿನಿತ್ಯವಾಗಿ ನೀವು ಹೇಳ್ಕೊಂಡ್ರೆ, ಯಾರಾದರೂ ಅಕಸ್ಮಾತ್ ಚಂದ್ರನ ನೋಡಿದ್ರೆ ಅದನ್ನ ಹೇಳ್ಕೊತ ಬಂದ್ರಂದ್ರೆ ನೀವು ಅಪವಾದದಿಂದ ಮುಕ್ತಿಯನ್ನು ಹೊಂದ್ಕೋಬೋದು. ಒಂದು ಸಾರಿ ಏನಾಗುತ್ತೆ, ಗೌರಿ ಮಾತಾ ಭೂಮಿಗೆ ಬಂದಿರ್ತಾಳಲ್ಲ, ಆವಾಗ ಗಣಪತಿಯೂ ಭೂಮಿಗೆ ಬಂದಿರ್ತಾರ. ಇಲ್ಲೆಲ್ಲ ಆತಿಥ್ಯವನ್ನು ಸ್ವೀಕರಿಸಿ ಎಲ್ಲರ ಮನೆಯೊಳಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಮಾಡಿಕೊಂಡು ವಾಪಸ್ ಹೋಗ್ತಿರ್ತಾರೆ. ದಾರಿಯೊಳಗೆ ಇಲಿ ಮೇಲೆ ಹೋಗ್ತಿರ್ತಾರಲ್ಲ, ದಾರಿಯೊಳಗೆ ಒಂದು ಹಾವು ಬಂದುಬಿಡ್ತೈತಿ. ಇಲಿ ಹಾವನ್ನು ನೋಡಿ ಹೆದರ್ಕೊಂಡು ಜೋರಾಗಿ ಆ ಕಡೆ ಈ ಕಡೆ ಓಡಾಡಕ್ಕೆ ಕುಂತ್ಬಿಡ್ತೈತಿ. ಅವಾಗ ಗಣಪತಿ ಇಲಿ ಮೇಗಿಂದ ಕೆಳಗೆ ಬಿದ್ದು ಅವ್ರ ಹೊಟ್ಟೆ ಒಡೆದು ಬಿಡುತ್ತೆ. ಅದನ್ನು ನೋಡಿ ಚಂದ್ರದೇವ ನಕ್ಕು ಬಿಡ್ತಾರೆ. ನಕ್ಕಾಗ ಗಣಪತಿಗೆ ಭಾಳ ಸಿಟ್ಟು ಬರುತ್ತೆ. ಬಂದು ಅವ್ರಿಗೆ ಶಾಪ ಕೊಡ್ತಾರೆ. ನನ್ನ ನೋಡಿ ನಕ್ಕಿಯಲ್ಲ, ನೀ ಪ್ರತಿದಿನ ಕ್ಷೀಣಿಸ್ಕೊತ ಹೋಗು ಅಂತ ಗಣಪತಿ ಶಾಪ ಕೊಡ್ತಾರೆ ಚಂದ್ರದೇವನಿಗೆ. ಅಷ್ಟೇ ಅಲ್ಲ, ಭಾದ್ರಪದ ಚೌತಿ ದಿನ ಯಾರು ನಿನ್ನನ್ನು ನೋಡ್ತಾರ ವರ್ಷ ಪೂರ್ತಿ ಅವರು ಅಪವಾದಗಳನ್ನು ಹೊತ್ಕೊಳ್ಳಿ ಅಂತ ಶಾಪ ಕೊಡ್ತಾರೆ. ಹಾಗಾಗಿ ಯಾರಾದರೂ ಅವತ್ತು ಚೌತಿ ದಿನ ಚಂದ್ರನ ನೋಡಿದರೆ ವರ್ಷ ಪೂರ್ತಿ ನಾವು ಮಾಡದೇ ಇರೋಂಥ ತಪ್ಪಿಗೆ ಅಪವಾದಗಳನ್ನು ಹೊತ್ಕೋಬೇಕಾಗತ್ತೆ ಸ್ನೇಹಿತರೆ. ಹಂಗೆ ಅಕಸ್ಮಾತಾಗಿ ನಾವು ನೋಡಬಾರ್ದಂದ್ರೂ ನಮ್ಮ ಅಕಸ್ಮಾತಾಗಿ ನಮ್ಮ ಕಣ್ಣುಗಳು ಅವ್ರ ಕಡೆ ಹೋಗೇ ಹೋಗ್ತಾವೆ, ಚಂದ್ರನ ಕಡೆ, ಅಲ್ಲೇ ಅದಾರನೋ ಇಲ್ಲೇ ಅದಾರನೋ ಅಂತ. ಅವಾಗ ನಾವೇನು ಮಾಡಬೇಕು, ಅಕಸ್ಮಾತಾಗಿ ನೋಡಿದಾಗ ಒಂದು ಶಮಂತಕೋಪಾಖ್ಯಾನ ಅಂದರೆ ಶಮಂತಕ ಮಣಿಯನ್ನು ಒಂದು ಕತೆ ಕೇಳಿದ್ರೆ ನಾವು ಈ ಒಂದು ಅಪವಾದದಿಂದ ಮುಕ್ತಿಯನ್ನು ಹೊಂದ್ಬೋದು. ಬರೀ ಕಥೆ ಯಾವ ಥರ ಐತಿ, ಶಮಂತಕೋಪಾಖ್ಯಾನವನ್ನು ಕೇಳೋಣ. ಕೃಷ್ಣನ ನಗರಿಯಾದ ದ್ವಾರಕಾದೊಳಗೆ ಒಬ್ಬ ಮನುಷ್ಯ ಇರ್ತಾನೆ. ಅವನ ಹೆಸರು ಸತ್ರಜಿತ ಅಂತ. ಅವನು ಸೂರ್ಯದೇವನನ್ನು ಘೋರವಾಗಿ ತಪಸ್ಸನ್ನು ಮಾಡಿ ವರವನ್ನು ಕೇಳ್ತಾನೆ. ಅವಾಗ ಸೂರ್ಯದೇವ ಅವನಿಗೆ ಒಂದು ಶಮಂತಕ ಮಣಿಯನ್ನು ಕೊಡ್ತಾನೆ. ಇದನ್ನು ಬಹಳ ಪವಿತ್ರವಾಗಿ ನೀನು ಪೂಜೆಯನ್ನು ಮಾಡಬೇಕು ಮತ್ತು ನೀ ಪ್ರತಿದಿನ ನೀನು ಏನು ವರವನ್ನು ಕೇಳಿದ್ರೂ ಈ ಮಣಿ ನೀನು ಕೊಡುತ್ತಾ, ನೀ ಯಾವಾಗ ಇದರಿಂದ ಯಾವುದೋ ಅಧರ್ಮವನ್ನು ಮಾಡೋಂಗಿಲ್ಲ ಅಂತ ಹೇಳಿರ್ತಾರೆ ಸೂರ್ಯದೇವ. ಆಯಿತು ಅಂತ ಹೇಳಿ ಆ ಮಣಿಯನ್ನು ಭಕ್ತಿಯಿಂದ ಸತ್ರಜಿತ ಪೂಜೆ ಮಾಡ್ತಿರ್ತಾನೆ. ಆ ಮಣಿ ಪ್ರತಿದಿನ ಸೂರ್ಯೋದಯಕ್ಕೆ ಅದನ್ನು ಹಿಡಿದು ನಮಸ್ಕಾರ ಮಾಡಿ ಪ್ರಾರ್ಥನೆ ಮಾಡಿದ್ರೆ 8 ಮೊಣದಷ್ಟು ಬಂಗಾರ ಕೊಡ್ತಿರ್ತಾನೆ. ಆದ್ರೆ ಇವನಿಗೆ ಅಹಂಕಾರ ಬರ್ತೈತಿ ಸತ್ರಜಿತ್ಗೆ. ಇವ ಅದನ್ನು ಮಿಸ್ಯೂಸ್ ಮಾಡ್ಕೊಳಕ್ಕೆ ಕುಂದಿರ್ತಾನೆ. ಏನು ಮಾಡ್ಕೊಳಕ್ಕೆ ಕುಂದಿರ್ತಾನೆ ಅಂದ್ರೆ, ಅದರಿಂದ ಬರುವಂಥ ಧನ ಧಾನ್ಯ ಬಂಗಾರವನ್ನು ಜನರಿಗೆಲ್ಲ ಹಂಚ್ತಾನೆ. ಅವರು ದುಡಿಲಾರ್ದನ ಅವರಿಗೆ ಪ್ರತಿದಿನ ಹಂಚಿ ತನಗೆ ಜಯ ಜಯಕಾರ ಹಾಕಿಸ್ಕೊತಾನೆ. ಇದರಿಂದ ಜನರು ಏನಾಗ್ತಾರ, ದುಡಿಯೋದನ್ನು ಬಿಟ್ಟು ಅಧರ್ಮದ ದಾರಿ ಹಿಡಿತಾರೆ. ಅಂದರೆ ಇಲ್ಲಿ ಬಂದು ಸತ್ರಜಿತ್ ಕಿ ಜೈ ಅಂತಂದ್ರೆ ಅವ್ರಿಗೆಲ್ಲ ಬಂಗಾರವನ್ನು ಹಂಚ್ತಿರ್ತಾನೆ ಇವ. ಹೀಗಾಗಿ ಜನರು ದುಡಿಯೋದು ಬಿಟ್ಬಿಡ್ತಾರೆ, ಪ್ರತಿದಿನ ಬಂದು ಇಲ್ಲಿ ಜೈ ಜಯಕಾರವನ್ನು ಹಾಡ್ತಿರ್ತಾನೆ. ಒಂದು ದಿನ ಏನಾಗುತ್ತೆ, ಅದನ್ನು ಸಮಂತಕ ಮಣಿಯನ್ನು ಕೊರಳೊಳಗೆ ಧರಿಸ್ಕೊಂಡು ಮಧ್ಯರಾತ್ರಿ ಊರೊಳಗೆಲ್ಲ ಅಡ್ಡಾಡ್ತಿರ್ತಾನೆ. ಅವಾಗ ಅದು ಸೂರ್ಯದೇವ ಬೆಳಗಿದ್ದಾಗ ಹೆಂಗಾಗಿರ್ತೈತಿ ಅಷ್ಟು ಬೆಳಕು ಚಿಮ್ತಿರ್ತೈತಿ, ಫುಲ್ ಬೆಳಕಾಗುತ್ತಂದು ಜನ ಎಲ್ಲ ಎದ್ದು ಓಡಾಡಕ್ಕೆ ಕುಂತು ಬಿಡ್ತಾರೆ.
ಏನೋ ಬಂದೈತೆ ಅಂತ ಹೆದರ್ಕೊಂಡ್ಬಿಡ್ತಾರೆ. ಅವಾಗ ಎಲ್ಲರೂ ಹೋಗಿ ಕೃಷ್ಣನಿಗೆ ಕಂಪ್ಲೇಂಟ್ ಹೇಳ್ತಾರೆ, ಈ ಥರ ಮಧ್ಯರಾತ್ರಿ ಕತ್ಲಾದಾಗನ ಏನೋ ಬೆಳಕು ಬಂದೈತಿ, ನಮ್ಮ ಊರೊಳಗೆ ಏನೋ ಬಂದೈತಿ ಅಂತ. ಅವಾಗ ಒಂದಿನ ಮಧ್ಯರಾತ್ರಿ ಕೃಷ್ಣನು ಯಾರು ಬಂದಾರ ಅಂತ ಪತ್ತೆ ಹಚ್ಚಕ್ಕಂತ ರಾತ್ರಿ ಗುಪ್ತವಾಗಿ ಕುಂದಿರ್ತಾರೆ. ಆವಾಗ ಸತ್ಯಜಿತ್ ಏನು ಮಾಡ್ತಾನೆ, ಕೊರಳೊಳಗೆ ಹಾಕ್ಕೊಂಡು ಬರೋದನ್ನು ಕೃಷ್ಣ ನೋಡ್ತಾರೆ. ಕೃಷ್ಣ ನೋಡಿ ಅವ್ನಿಗೆ ಹೇಳ್ತಾರೆ, ನೋಡಿ ಸತ್ಯಜಿತ್, ನೀನು ಇದನ್ನು ಮಾಡಕ್ಕುಂತಿದ್ದು ತಪ್ಪು, ಇದನ್ನು ನೀನು ದುರುಪಯೋಗ ಮಾಡ್ಕೋಬಾರ್ದು, ಇದನ್ನು ಕೊಟ್ಟುಬಿಡು, ಇದನ್ನು ಲೋಕೋದ್ಧಾರಕ್ಕಾಗಿ ನಾನು ನನ್ನ ರಾಜ್ಯದೊಳಗೆ ಇಟ್ಕೊತೀನಿ, ಇದ್ರ ನಿನ್ಗೆ ಒಳ್ಳೇದಾಗಲ್ಲ ಅಂತ. ಆದರೆ ಸತ್ಯಜಿತ್ ಅದನ್ನ ಕೊಡೋಂಗಿಲ್ಲ. ಕೊಟ್ಟಿದ್ರೆ ಭಾಳ ಒಳ್ಳೇದಾಗ್ತಿತ್ತು ಅವನಿಗೆ, ಆದರೆ ಅವನು ಕೊಡೋಂಗಿಲ್ಲ, ತೊಗೊಂಡು ಹೋಗ್ತಾನೆ. ಆದರೆ ಇನ್ಮೇಲೆ ನೀನು ಈ ಥರ ಕೊಳ್ಳೊಳಗೆ ಹಾಕ್ಕೊಳಂಗಿಲ್ಲ ಅಂಥೇಳಿ ಕೃಷ್ಣ ಅವನಿಗೆ ಬೈತಾರೆ. ಬೈದ್ಮೇಲೆ ಆಯಿತು ಅಂತ ಹೇಳಿ ಸತ್ಯಜಿತ್ ಮನೆಗೆ ಹೋಗ್ತಾನೆ. ಆ ಸತ್ಯಜಿತನಿಗೆ ಒಬ್ಬವ ತಮ್ಮ ಇರ್ತಾನೆ, ಅವನ ಹೆಸರು ಪ್ರಸೇನ ಅಂತ. ಇವನೇನು ಮಾಡ್ತಾನೆ, ಪ್ರಸೇನನಿಗೆ ಇದನ್ನು ಗುಪ್ತವಾದ ಸ್ಥಳದೊಳಗೆ ಎಲ್ಲಾದರೂ ಇಟ್ಬಿಡು ಇದನ್ನು, ಯಾಕಂದರೆ ಇದನ್ನು ಕೃಷ್ಣ ಕೇಳ್ಯಾನ, ನಾ ಇನ್ನು ಕದ್ರು ಕದಿಬೋದು ಅಂತ ಹೇಳಿ ಹಿಂಗೆ ಅವನಿಗೊಂದು ಡೌಟ್ ಬಂದು ತಮ್ಮನ ಕೈಯಾಗ ಕೊಟ್ಟು ಕಳಿಸ್ತಾನೆ. ತಮ್ಮ ಅದನ್ನು ಕೊಳ್ಳೊಳಗೆ ಹಾಕ್ಕೊಂಡು ಒಂದು ಕಾಡಿನೊಳಗೆ ಎಲ್ಲರೂ ಬಚ್ಚಿಟ್ರಾತಂತ ಹೋಗ್ತಿರ್ತಾನೆ. ಅದನ್ನು ಒಂದು ಸಿಂಹ ನೋಡುತ್ತೆ. ನೋಡಿ ಈ ಸತ್ಯಜಿತನ ತಮ್ಮ ಪ್ರಸೇನ ಏನಿರ್ತಾನಲ್ಲ ಅವನು ಸಾಯಿಸಿ ಆ ಒಂದು ಶಮಂತಕ ಮಣಿಯನ್ನು ತೊಗೊಂಡು ಹೋಗ್ತಿರ್ತೈತಿ. ಅದು ಮಣಿ ತೊಗೊಂಡು ಹೋಗ್ತಿರ್ಬೇಕಾದ್ರೆ ನಿಮ್ಗೆಲ್ರಿಗೂ ಗೊತ್ತಿರ್ಬೇಕಲ್ಲ ಜಾಂಬವಂತ. ಆ ಜಾಂಬವಂತ ಈ ಸಿಂಹದ ಮುಂದೆ ಬರ್ತಾನೆ. ಬಂದು ಆ ಒಂದು ಶಮಂತಕ ಮಣಿಯನ್ನು ನೋಡಿ ಆ ಸಿಂಹವನ್ನು ಸಾಯಿಸಿ ಶಮಂತಕ ಮಣಿಯನ್ನು ಜಾಂಬವಂತ ತೊಗೊಂಡು ಹೋಗ್ತಾನೆ. ಒಂದು ಗುಹೆಯೊಳಗೆ ಅವರ ಮಗಳಾದ ಜಾಂಬವಂತಿ ಮತ್ತು ಇವರು ವಾಸಿಸ್ತಿರ್ತಾರೆ. ಅದನ್ನು ಹೋಗಿ ಆ ಮಗಳಿಗೆ ಕೊಡ್ತಾರೆ. ಆಕೆ ಅದನ್ನು ಒಂದು ತೊಟ್ಲಿಗೆ ಅದನ್ನು ಕಟ್ಟಿ ಪ್ರತಿದಿನ ಪೂಜೆಯನ್ನು ಮಾಡ್ತಿರ್ತಾಳೆ. ಹಿಂಗಾಗ್ತಿರ್ಬೇಕಾದ್ರೆ ಒಂದಿನ ಅವ್ರ ತಮ್ಮ ಸತ್ತಿದ್ದು ಸತ್ಯಜಿತನಿಗೆ ಗೊತ್ತಾಗಿ, ಕೃಷ್ಣ ನನಗೆ ಶಮಂತಕ ಮಣಿಯನ್ನು ಕೇಳಿದ್ದ, ನಾ ಕೊಡ್ಲಾರ್ದಕ್ಕೆ ನನ್ನ ತಮ್ಮನ ಇವನೇ ಸಾಯ್ಸಾನ, ಕೃಷ್ಣನ ಸಾಯ್ಸಾನ ಅಂತೇಳಿ ಸುದ್ದಿ ಮಾಡ್ತಾನೆ. ಕೃಷ್ಣನಿಗೆ ಅಪವಾದ ಬಂತಲ್ಲ, ಹಾಗಾಗಿ ಇವರು ಆ ಮಣಿಯನ್ನು ಹುಡುಕೊಂಡು ಕೃಷ್ಣ ಕಾಡಿಗೆ ಹೋಗ್ತಾರೆ. ದಾರಿಯೊಳಗೆ ಹೋಗ್ಬೇಕಾದ್ರೆ ಸಿಂಹದ ಗುರುತನ್ನು ನೋಡ್ಕೊಂತ ನೋಡ್ಕೊಂತ ಹೋಗ್ತಾರೆ. ಅವಾಗ ಸಿಂಹದ್ದು ಒಂದು ಗುರುತನ್ನು ನೋಡ್ಕೊಂತ ಹೋದಾಗ ಅಲ್ಲಿ ಒಂದು ಗುಹೆ ಬರುತ್ತಲ್ಲ, ಆ ಗುಹೆಯೊಳಗೆ ಹೋಗ್ತಾರೆ. ಅಂದರೆ ಜಾಂಬವಂತನ ಗುಹೆಯೊಳಗೆ ಹೋಗ್ತಾರೆ. ಅಲ್ಲಿ ಒಳಗೆ ಹೋದಾಗ ಅಲ್ಲಿ ಜಾಂಬವತಿ ಅದನ್ನು ಒಂದು ತೊಟ್ಲಿಗೆ ಕಟ್ಟಿ ಅದನ್ನು ತೂಕ್ಕೊಂತ ಕುಂತಿರ್ತಾಳೆ. ಆವಾಗ ಇವ್ರು ಹೋದ ತಕ್ಷಣ ಹೇಳ್ತಾಳೆ, ನಿಮ್ಗೆ ಈ ಮಣಿ ನೋಡ್ಕೊತ ನಿಂತಿರೋದನ್ನು ನೋಡಿ ನಿಮ್ಗೆ ಈ ಮಣಿ ಬೇಕಾದ್ರೆ ಈಗ ತೊಗೊಂಡು ಹೋಗ್ರಿ, ಯಾಕಂದ್ರೆ ನನ್ನ ತಂದೆ ಮಕ್ಕೊಂಡಾರ, ಅವ್ರು ಎದ್ರಂದ್ರೆ ಮತ್ತೆ ನೀವು ಅವ್ರ ಜೊತೆ ಘೋರ ಯುದ್ಧ ಮಾಡಬೇಕಾಗತ್ತಾ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಕೃಷ್ಣ ನಕ್ಕು ತಮ್ಮ ಒಂದು ಶಂಖದಿಂದ ಜೋರಾಗಿ ಶಂಖವನ್ನು ಊದ್ತಾರೆ. ಊದಿದಾಗ ಆ ಶಂಖ ಧ್ವನಿಗೆ ಜಾಂಬವಂತ ಎದ್ದು ಬಿಡ್ತಾನೆ. ಎದ್ದು ಇವ್ರ ಜೊತೆ ಯುದ್ಧ ಮಾಡಕ್ಕೆ ಕುಂದಿರ್ತಾನೆ. ಹಿಂಗೆ 28 ದಿನ ಕೃಷ್ಣನ ಜೊತೆ ಜಾಂಬವಂತ ಯುದ್ಧ ಮಾಡ್ತಾನಂತ. 28 ದಿನದ ನಂತರ ಯಾರ ಜೊತೆಗೆ ಸೋಲಲಾರ್ದಂಥ ಜಾಂಬವಂತ ಸೋತಾಗ ಅವನಿಗೆ ಸಾಕ್ಷಾತ್ತು ರಾಮನ ಅವತಾರವಾದ ಕೃಷ್ಣನ ಇವರು ಅಂತ ಹೇಳಿ ಅವನಿಗೆ ಗೊತ್ತಾಗುತ್ತೆ. ಆವಾಗ ಪ್ರಭುವಿಗೆ ಅವರು ನಾನು ನಿಮ್ಮ ಜೊತೆ ಯುದ್ಧ ಮಾಡಿದೆ, ನನಗೆ ಗೊತ್ತಾಗಲಿಲ್ಲ ಅಂತ ಹೇಳಿ ಕ್ಷಮೆ ಕೇಳಿ ಆ ಒಂದು ಶಮಂತಕ ಮಣಿಯನ್ನು ಅವರಿಗೆ ಕೊಟ್ಟು ಆ ಶಮಂತಕ ಮಣಿ ಜೊತೆ ಜೊತೆಗೆ ಅವರ ಮಗಳನ್ನು ಕೊಟ್ಟು ಮದುವೆ ಮಾಡ್ತಾರಂತ. ಕೃಷ್ಣ ಆ ಮಣಿಯನ್ನು ತೊಗೊಂಡು ಹೋಗಿ ಸತ್ರಜಿತನಿಗೆ ಕೊಟ್ಟು ಈ ಅಪವಾದದಿಂದ ಕೃಷ್ಣ ಮುಕ್ತಿಯನ್ನು ಹೊಂದ್ತಾರೆ. ಸ್ನೇಹಿತರೆ, ನೀವೆಲ್ಲರೂ ಈ ಶಮಂತಕೋಪಾಖ್ಯಾನವನ್ನು ಅಕಸ್ಮಾತ್ತಾಗಿ ಚಂದ್ರ ದರ್ಶನವನ್ನು ಮಾಡಿದ್ರೆ ಅವಶ್ಯವಾಗಿ ಈ ಒಂದು ಕಥೆಯನ್ನು ಕೇಳಿ ಒಂದು ಸಣ್ಣ ಸ್ತೋತ್ರ ಐತಿ, ಈ ಸ್ತೋತ್ರವನ್ನು ಹೇಳ್ರಿ. ನೋಡಿದ್ದ ದಿನ, ಚಂದ್ರನನ್ನು ನೋಡಿದ ದಿನ ಅಕಸ್ಮಾತ್ ನೀವು ನೋಡಿದ್ರೆ ಪ್ರತಿದಿನ ಈ ಒಂದು ಸ್ತೋತ್ರವನ್ನು 3 ಸಾರಿ ಹೇಳಬೇಕು. ಬರೀ ಯಾವ ಥರ ಸ್ತೋತ್ರ ನೋಡೋಣ. ಸಿಂಹ ಪ್ರಸೇನಮವಧಿತ್ ಸಿಂಹೋ ಜಾಂಬವತಾಹತಃ ಸುಕುಮಾರಕ ಮರೋಧಿ ತವ್ಯೇಷ ಶಮಂತಕಃ. ಈ ಮಂತ್ರವನ್ನು ಪ್ರತಿನಿತ್ಯವಾಗಿ ಒಂದು ವರ್ಷ ಪೂರ್ತಿಯಾಗಿ ಕೇಳಿದರೆ ಮಾತ್ರ ನೀವು ಅಪವಾದದಿಂದ ಮುಕ್ತಿ ಹೊಂದಬಹುದು. ಸ್ನೇಹಿತರೆ, ಕೇಳಿದ್ರಲ್ಲ ಕಥೆಯನ್ನು. Thanks for watching. ಎಲ್ಲರಿಗೂ ನಮಸ್ಕಾರ. ಜೈ ಶ್ರೀ ಕೃಷ್ಣ.